Thiruchitrambalam. Om Shiva Thiruchitrambalam.
Thiruchitrambalam ಗುರುದೇವ.
thiruchitrambalam.
ಈ ಓಲೆ ಚುವಡಿ ಅಂತ ಹೇಳ್ತಾರಲ್ಲ ಗುರುದೇವ, ಹಾಂ, ಅದರಲ್ಲಿ ನಮ್ಮ ಹುಟ್ಟಿನ ವಿಷಯ ಎಲ್ಲ ಬರ್ತದಂತೆ, ಅದು ನಿಜವಾ ಗುರುದೇವ?
ಹಾಂ, ಓಲೆಚೂಡಿ
ಜೀವನದಲ್ಲಿ ಏನೇನು ಎಲ್ಲ ನಡೀತದೆ ಅದೆಲ್ಲ ಅದರಲ್ಲಿ ತಿಳ್ಕೊಳ್ಬೋದಂತೆ, ಹೌದಾ? ಅದು ಈ ಸಿದ್ಧರುಗಳೆಲ್ಲ ಬರೆದಿರ್ತಾರಂತೆ.
ಖಂಡಿತವಾಗಿಯೂ ಅಗಸ್ತ್ಯ ಚೂಡಿ ಅಂತ ಉಂಟು, ಅಗಸ್ತ್ಯ ವಾಲಚೂಡಿ ಅಂತ ಉಂಟು, ತಿರುಮೂಲರ ಚೂಡಿ ಅಂತ ಉಂಟು, ಅನೇಕ ಸಿದ್ಧರುಗಳ ಹೆಸರಿನ ವಾಲೆಚೂಡಿಗಳೆಲ್ಲ ಉಂಟು.
ಹಾಂ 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 ಹೌದು ಹಾಂ
ಅರ್ಥ ಆಯ್ತಲ್ವಾ? ಇದೆಲ್ಲ ಸತ್ಯವಾ ಅಂತ ಕೇಳುದು ನೀವು ಅಲ್ವಾ?
ಹೌದು ಹೌದು
ಇದೊಂದು ಜ್ಯೋತಿಷ್ಯ ಶಾಸ್ತ್ರದಾಗ ಒಂದು ಲೆಕ್ಕಾಚಾರ ಅಷ್ಟೇ.
ಹಾಂ
ಅರ್ಥ ಆಯ್ತಲ್ವಾ? ಇಂಥ ನಕ್ಷತ್ರದಲ್ಲಿ ಹುಟ್ಟಿದವರು ಇದೇ ರೀತಿ ಇರ್ತಾರೆ, ಇಂಥ ಗ್ರಹಗತಿಯಲ್ಲಿ ಹುಟ್ಟಿದವರು ಇದೇ ರೀತಿ ಇರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಲೆಕ್ಕಾಚಾರ ಆದರೆ ವಾಲೆಚೂಡಿಯಲ್ಲಿ ಇನ್ನೂ ಸೂಕ್ಷ್ಮವಾಗಿ ಹೇಳಿದ್ದಾರೆ.
ಹಾಂ
ಅರ್ಥ ಆಯ್ತಲ್ವ? ಅದನ್ನು ಓದುವ ಸಮಯದಲ್ಲಿ ನಮಗೆ ಅನಿಸ್ತದೆ, ಸರಿ ಅಂತ ಅನಿಸ್ತದೆ, ಎಲ್ಲವೂ ನಾವು ತಿಳಿದುಕೊಳ್ಬೋದು, ಸರಿ ಸರಿ ಹೀಗೆ ಆಗ್ತದೆ ಹಾಗೆ ಆಗ್ತದೆ ಎಲ್ಲವೂ ತಿಳಿದುಕೊಳ್ಬೋದು. ಆದರೆ ಆಗುವುದನ್ನು ತಪ್ಪಿಸಲಿಕ್ಕೆ ಯಾರಿಗೂ ಆಗೋದಿಲ್ಲ. ಅರ್ಥ ಆಯ್ತಲ್ವ?
ಸರಿ.
ಆಗೋದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅದು ಅನುಭವಿಸಲೇಬೇಕು. ನಾವು ಮಾಡಿದ ಕರ್ಮ, ನಾವು ಮಾಡಿದ ಪುಣ್ಯ, ನಾವು ಮಾಡಿದ ಪಾಪ, ನಾವು ಮಾಡಿದ ಒಳ್ಳೆಯದು, ನಾವು ಮಾಡಿದ ಕೆಟ್ಟದ್ದು ಎಲ್ಲವನ್ನು ಅನುಭವಿಸಿಯೇ ಮುಗಿಸಬೇಕು. ಅದಕ್ಕೆ ಉತ್ತರ ನಾವೇ ಬರಿಬೇಕು. ಇದೆಲ್ಲ ಕೇಳಿ ಏನು ಪ್ರಯೋಜನ? ಏನೋ ತಪ್ಪಿಸ್ಲಿಕ್ಕಾಗ್ತದ? ಆಗೋ ವಿಚಾರವನ್ನು ತಪ್ಪಿಸ್ಲಿಕ್ಕಾಗ್ತದ? ಕೇಳ್ಬೋದು, ಒಂದು ಕುತೂಹಲ, ಒಂದು ಕ್ಯೂರಿಯಾಸಿಟಿ. ಜ್ಯೋತಿಷ್ಯರ ಮನೆಯಲ್ಲಿ ಜ್ಯೋತಿಷ್ಯರ ಮಕ್ಕಳೇ ಸರಿ ಇಲ್ಲ, ಜ್ಯೋತಿಷ್ಯ ಶಾಸ್ತ್ರ ಹೇಳಿ ಏನು ಪ್ರಯೋಜನ? ಜ್ಯೋತಿಷ್ಯರ ಮನೆಯಲ್ಲಿ ಜ್ಯೋತಿಷ್ಯರ ಮಕ್ಕಳೇ ಸರಿಯಿಲ್ಲ, ಅವರು ಇನ್ನೊಬ್ಬರಿಗೆ ಜ್ಯೋತಿಷ್ಯ ಹೇಳಿ ಏನು ಪ್ರಯೋಜನ ಆಗ್ತದ? ಹ್ಞೂ, ಆಗೋದಿಲ್ಲ. ಎಂತೆಂಥ ಜ್ಯೋತಿಷ್ಯರಿದ್ದಾರೆ, ಯಾಕೆ ಈ ಸಮಾಜದಲ್ಲಿ ಮನುಷ್ಯರಿಗಿಷ್ಟು ಕಷ್ಟ? ಎಲ್ಲ ಜ್ಯೋತಿಷ್ಯ ಹೇಳ್ತಾರಲ್ವ, ಆದರೆ ಕಷ್ಟ ತಪ್ಪಲಿಲ್ಲಲ್ಲ, ಆಗೋದಾಗೆ ಆಗ್ತದಲ್ವ? ಹಾಂ, ಇದೆಲ್ಲ ಒಂದು ಕುತೂಹಲ, ಇದೆಲ್ಲ ಒಂದು ಮನುಷ್ಯರ ಸ್ಥಿತಿಗತಿಗಳೆಲ್ಲ ಮುಂದಿನ ಕಾಲದಲ್ಲಿ ಈ ರೀತಿ ಈ ರೀತಿಯಾಗಿರ್ತದೆ. ಎಲ್ಲ ಒಂದು ಇಪ್ಪತ್ತೇಳು ನಕ್ಷತ್ರದ ಒಳಗೆ ಅಡಗಿರುವ ವಿಚಾರ, ಹನ್ನೆರಡು ರಾಶಿಯಲ್ಲಿ ಅಡಗಿರುವ ವಿಚಾರ, ಒಂಬತ್ತು ಗ್ರಹದಲ್ಲಿ ಅಡಗಿರುವಂಥ ವಿಚಾರ, ಆಯಾಯ ಗ್ರಹಗಳು ಯಾವ ಯಾವ ಸಮಯದಲ್ಲಿ ಒಂದಾಗ್ತದೆ, ಯಾವ ನಕ್ಷತ್ರದಲ್ಲಿ ಯಾವ ಗ್ರಹ ಬಂದರೆ ಏನಾಗ್ತದೆ, ಎಲ್ಲ ವಿಚಾರವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ರೀತಿ, ಅದನ್ನು ಇನ್ನೂ ಸೂಕ್ಷ್ಮವಾಗಿ ಓಲೆ ಚೂಡಿಯಲ್ಲಿ ಸಿದ್ಧರುಗಳ ಭಾಷೆಯಲ್ಲಿ ಅದು ಒಂದೊಂದು ನಿಗೂಢಾರ್ಥವಾಗಿ ಬರೆದಿದ್ದಾರೆ. ಅದು ಇನ್ನೂ ಸೂಕ್ಷ್ಮವಾಗಿ ಬರೆದಿದ್ದಾರೆ. ಅದು ಕೆಲವರಿಗೆ ಅದನ್ನು ಓದುವಾಗ, ಅದನ್ನು ಕೇಳುವಾಗ ನಿಜ ಅಂತ ಅನಿಸ್ತದೆ. ಜ್ಯೋತಿಷ್ಯರ ಮುಂದೆ ಹೋಗಿ ಕೂತ್ಕೊಂಡ್ರೆ ಅವರು ಹೇಳುವುದೆಲ್ಲ ನಿಜ ಅಂತಲೇ ಅನಿಸ್ತದೆ. ಅದೊಂದು ಕಲೆ, ಅದೊಂದು ವಿದ್ಯೆ. ಆ ವಿದ್ಯೆಗೆ ನಾವಲ್ಲಿ ವಶವಾಗ್ತೇವೆ, ಆ ಕಲೆಗೆ ನಾವಲ್ಲಿ ವಶವಾಗ್ತೇವೆ. ಹೌದಲ್ವಾ, ಹೌದಲ್ವಾ, ಹೌದಲ್ವಾ ಅಂತ ಹೇಳುವ ವಿಚಾರವನ್ನು ಅದು ನಮಗೆ ಸೃಷ್ಟಿಸ್ತದೆ. ಯಾಕೆ ಅಂತೇಳಿದರೆ ಈ ಜ್ಯೋತಿಷ್ಯ ಶಾಸ್ತ್ರ, ಈ ಓಲೆ ಚೂಡಿ, ಇನ್ನು ಅನೇಕ ರೀತಿಯ ನಾಡಿ, ಅರ್ಥ ಆಯ್ತಲ್ವ, ಇದನ್ನೆಲ್ಲ ಒಂದು ಸಿದ್ಧಿಯ ಮೇಲೆ ಸೃಷ್ಟಿ ಮಾಡಿದಂಥ ವಿಚಾರ, ಅರ್ಥ ಆಗ್ತದೆ. ಆದ ಕಾರಣ ಆ ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಅದಕ್ಕೊಂದು ದೇವರಿದ್ದಾರೆ, ಓಲೆ ಚೂಡಿ ಅಂದರೆ ಅದಕ್ಕೊಂದು ದೇವರಿದ್ದಾರೆ, ಒಂದು ಶಕ್ತಿ, ಅರ್ಥ ಆಯ್ತಲ್ವ. ಆ ಜ್ಯೋತಿಷ್ಯ ಶಾಸ್ತ್ರವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಒಂದು ಪವಿತ್ರ ಭಾವನೆಯಿಂದ ಒಬ್ಬ ಜ್ಯೋತಿಷ್ಯ ಹೇಳ್ತಾನೆ ಅಂತ ಹೇಳಿದರೆ ಅದು ತನ್ನಿಂದ ತಾನಾಗಿ ಕನೆಕ್ಟ್ ಆಗ್ತಾ ಹೋಗ್ತದೆ, ತನ್ನಿಂದ ತಾನಾಗಿ ಕನೆಕ್ಟ್ ಆಗೋದು. ಅದೊಂದು ಸಿನಿಮಾ ನೋಡಿದ ಹಾಗೆ, ಒಂದು ಮೂರು ಗಂಟೆ ಸಿನಿಮಾ ನೋಡುವಾಗೆಲ್ಲ ಕಾಣ್ ಕಾಣ್ತದಲ್ಲ, ಆ ರೀತಿಯಾಗಿರುತ್ತದೆ ಇದೆಲ್ಲ ವಿಚಾರಗಳು. ಆದರೆ ಇದು ಯಾವ ವಿಚಾರಗಳು ಕೂಡ ನಮ್ಮ ನಿಜ ಜೀವನದಲ್ಲಿ ಸರಿ ಬರುವುದಿಲ್ಲ. ಗಜಕೇಶರಿ ಯೋಗ ಅಂತ ಹೇಳ್ತಾರೆ, ಇಲ್ಲಿ ನೋಡಿದರೆ ಅವನು ಕಷ್ಟಪಡ್ತಾ ಇರ್ತಾನೆ. ಶುಕ್ರ ದೆಸೆ ಅಂತ ಹೇಳ್ತಾರೆ, ಇಲ್ಲಿ ನೋಡಿದರೆ ಊರು ಬಿಟ್ಟೆ ಓಡಿರ್ತಾನೆ. ಹಾಂ ಅಲ್ವ ಹೇಳೋದು, ಅನೇಕ ರೀತಿಯಲ್ಲಿ ಉಂಟಲ್ಲ ವಿಚಾರ. ಇದೆಲ್ಲ ಒಂದು ಲೆಕ್ಕಾಚಾರ, ಒಂದು ಮನಸ್ಸಿಗೆ ಒಂದು ತೃಪ್ತಿ ಆಗ್ತದೆ, ಏನೋ ಒಂದು ಮನೋಧೈರ್ಯ ಬರ್ತದೆ, ಏನೋ ಒಂದು ಶಾಂತಿ ಮಾಡಿದೆ, ಏನೋ ಒಂದು ಹೋಮ ಮಾಡಿದೆ, ಏನೋ ಒಂದು ನೂಲು ಕಟ್ಟಿಕೊಂಡೆ, ಏನೋ ಒಂದು ಯಂತ್ರ ಕಟ್ಟಿಕೊಂಡೆ ಅಂತೇಳಿ ಒಂದು ನಂಬಿಕೆ ಬರ್ತದೆ. ಇದೆಲ್ಲ ಸತ್ಯ ಅಲ್ಲ. ಯಾವ ನೂಲು ಕಟ್ಟಿದ್ರು, ಯಾವ ಯಂತ್ರ ಕಟ್ಟಿದ್ರು, ಯಾವ ಜ್ಯೋತಿಷನ ಹತ್ರ ಹೋದರು, ಯಾವ ಗುರುಗಳ ಹತ್ರ ಹೋದರು, ಯಾವ ದೇವಸ್ಥಾನಕ್ಕೆ ಹೋದರು, ಎಲ್ಲಿಗೂ ಹೋದರೂ ನಾವು ಮಾಡಿದ ಪಾಪವನ್ನು, ನಾವು ಮಾಡಿದ ಕರ್ಮವನ್ನು ನಾವು ಅನುಭವಿಸಿ ಆಗಬೇಕು. ಇದು ಸತ್ಯ. ಇದನ್ನು ನೀವು ಸರಿಯಾಗಿ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ನಿಮ್ಮನ್ನು ನೀವು ತಿದ್ದಲಿಕ್ಕೆ ಭಾಳ ಸುಲಭವಾಗ್ತದೆ. ಅದರಲ್ಲಿ ಕೂಡ ಹೇಳಿದ್ದೇನು, ಹತ್ತು ಜನಕ್ಕೆ ಒಳಿತು ಮಾಡು ಅಂತೇಳಿ. ಆ ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಒಂದು ಪೂಜೆ ಮಾಡು, ಈ ದೇವಸ್ಥಾನಕ್ಕೆ ಹೋಗು, ಇಲ್ಲಿ ಒಂದು ಪೂಜೆ ಮಾಡು ಅಲ್ವಾ? ಜ್ಯೋತಿಷರು ಹೇಳೋದು ಅದನ್ನೇ ಅಲ್ವಾ? ಈ ಒಂದು ಪರಿಹಾರವನ್ನು ಮಾಡು, ಒಂದು ಮನೇಲಿ ಒಂದು ಪೂಜೆ ಮಾಡು, ಹತ್ತು ಜನರನ್ನು ಬರಲಿಕ್ಕೆ ಹೇಳು. ಆ ಪೂಜೆ ಮಾಡುವಾಗ ಹತ್ತು ಜನರು ಬಂದಾಗ ಏನಾಗ್ತದೆ? ಹತ್ತು ಜನರಿಗೆ ಅನ್ನದಾನ ಆಗ್ತದೆ. ಆ ಅನ್ನದಾನದಲ್ಲಿ ಪುಣ್ಯ ಬರ್ತದೆ. ಹೋಮ ಮಾಡುವಾಗ ಏನಾಗ್ತದೆ? ತಿಳಿದವನು ಹೋಮ ಮಾಡೋದಕ್ಕೂ ಹತ್ತು ಹಲವಾರು ವಿದ್ಯೆಯನ್ನು ತಿಳಿದು ಹೋಮ ಮಾಡೋದಕ್ಕೂ ವ್ಯತ್ಯಾಸ ಉಂಟು.
ತುಂಬ ವ್ಯತ್ಯಾಸ ಉಂಟು. ಇದೆಲ್ಲ ಅರ್ಥ ಮಾಡಿಕೊಳ್ಬೇಕು ಸೂಕ್ಷ್ಮವಾಗಿ. ಆಸೆ ಬಿಟ್ಟವನು ಹೋಮ ಮಾಡುವುದಕ್ಕೂ ಆಸೆಯಿಂದ ಹೋಮ ಮಾಡುವುದಕ್ಕೂ ವ್ಯತ್ಯಾಸ ಉಂಟು. ಆಸೆಯಿಂದ ಮಾಡುವ ಹೋಮ ಯಜ್ಞಗಳು ಫಲಕಾರಿ ಆಗುವುದಿಲ್ಲ, ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಆಸೆ ಇಲ್ಲದ ಯಜ್ಞ ಮಾಡಬೇಕು. ಆಸೆ ಇಲ್ಲದೆ ಒಬ್ಬ ಯಜ್ಞ ಮಾಡ್ತಾನೆ, ಒಬ್ಬ ಹೋಮ ಮಾಡ್ತಾನೆ, ಆ ಹೋಮ ನಿಮಗೆ ಡೆಫಿನೆಟ್ಟಾಗಿ ಫಲಕಾರಿ ಕೊಡ್ತದೆ. ಜ್ಯೋತಿಷ ಹೇಳುವವರಿಗೆ ಆಸೆ ಇದೆ, ಆಸೆ ಇದ್ದವನು ಹೇಳಿದರೆ ಹೇಗೆ ಫಲಿಸ್ತದೆ? ಹಾಂ, ನಮ್ಮ ಒಂದು ಇಮ್ಯಾಜಿನೇಷನ್, ನಮ್ಮ ಒಂದು ಕಲ್ಪನೆ. ಏನು ಹೇಳ್ತಾನೆ ಜ್ಯೋತಿಷ್ಯ? ಆ ಗಣಪತಿಗೆ ಹೋಗಿ ಒಂದು ಗಣಹೋಮ ಮಾಡಿ, ನಿಮ್ಮ ಊರಲ್ಲಿರುವ ಗ್ರಾಮ ದೇವರಿಗೆ ಶನಿವಾರವೋ ಶುಕ್ರವಾರವೋ ವಾರದಲ್ಲಿ ಒಂದು ದಿನವೋ ಪ್ರದಕ್ಷಿಣೆ ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕ ಕೊಡಿ, ಒಂದು ಹಣ್ಣುಕಾಯಿ ಮಾಡಿ, ಕೊಲ್ಲೂರಿಗೆ ಹೋಗಿ ಆ ತಾಯಿಗೆ ಹೋಗಿ ಒಂದು ಸೀರೆ ಕೊಡಿ, ಇದನ್ನು ತಾನೇ ಹೇಳ್ತಾನೆ. ಹಾಂ, ಅವನು ತಪ್ಪಿಸಬೇಕಲ್ಲ ಅಲ್ಲಿ. ಆ ಜ್ಯೋತಿಷ್ಯ ಹೇಳುವವನಿಗೆ ಯಾವುದೇ ರೀತಿ ತೊಂದರೆ ಬರಬಾರ್ದಲ್ಲ. ಸಾವಿರ ದೇವರ ದೇವಸ್ಥಾನಕ್ಕೆಲ್ಲ ಕಳಿಸಿಬಿಡ್ತಾನೆ. ಅಲ್ಲಿಗೆ ಹೋಗಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಹ್ಞೂ ನಾಗದೋಷ ಪರಿಹಾರ ಮಾಡಿಕೊಳ್ಳಿ, ಸಾವಿರ ವಿಚಾರ ಹೇಳ್ತಾನೆ. ನಾವೊಂದು ನಂಬಿಕೆಯಲ್ಲಿ ಮಾಡ್ತೇವೆ. ಇದೆಲ್ಲ ಯಾಕೆ ಮಾಡೋದು? ನಾಗನ ಪೂಜೆ ಮಾಡೋದು ಯಾಕೆ? ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ ನಾಗ. ಆಗ ನಾವು ಅಲ್ಲಿ ಹೋಗಿ ಏನೋ ಒಂದು ಪ್ರಾರ್ಥನೆ ಮಾಡುವಾಗ ತನ್ನಿಂತಾನಾಗಿ ನಡೀತದೆ. ಜ್ಯೋತಿಷ್ಯರು ಹೇಳುವಾಗ ವಿಶೇಷವಾಗಿ ಕಾಣುತ್ತದೆ. ನಾಗ ಎಂಬುದು ಬಹಳ ಮುಖ್ಯ ಜೀವನದಲ್ಲಿ. ಆಗ ಪ್ರತಿಯೊಬ್ಬರು ಹೇಳ್ತಾರೆ ನಾಗದೋಷ ಉಂಟು ಅಂತೇಳಿ, ಅಲ್ಲಿಗೆ ಹೋಗಿ ಬನ್ನಿ ಅಂತೇಳಿ. ಏನೋ ನಮ್ಮ ಒಂದು ಪ್ರಾರ್ಥನೆ ಮಾಡುವಾಗ, ನಾಗನ ರೂಪಕ್ಕೆ ಪ್ರಾರ್ಥನೆ ಮಾಡುವಾಗ ನಮ್ಮ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಉಂಟಾಗ್ತದೆ. ನಮ್ಮ ನರನಾಡಿಗಳಿಗೆ ಸಂಬಂಧಪಟ್ಟ ವಿಚಾರ ನಾಗ. ಇನ್ನು ಅನೇಕ ರೀತಿಯ ಮನಸ್ತಾಪಗಳಿರ್ತದೆ. ಆ ಮನಸ್ತಾಪಗಳಿಗೆಲ್ಲ ಏನು ಹೇಳ್ತಾರೆ? ಅನೇಕ ರೀತಿಯ ವಾಕ್ ವಿಚಾರಗಳು ಅದೆಲ್ಲ ಇರ್ತದೆ, ಅನೇಕ ರೀತಿಯ ವಿಚಾರಗಳೆಲ್ಲ. ಆ ಕೂಡಲೇ ಕೇಳ್ತಾರೆ, ನಿಮ್ಮ ಹಿರಿಯರಿಂದ ಏನಾದರೂ ಮಾತು ಬಂದಿದ, ಹೀಗೆ ಆಗಿದ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀವು ಅಲ್ಲಿ ಕೊಲ್ಲೂರಿಗೆ ಹೋಗಿ ಒಂದು ನಾಲ್ಕು ದಿವಸ ಇದ್ದು ಒಂದು ಸೇವೆ ಮಾಡಿ ಬನ್ನಿ ಅಲ್ವಾ? ಒಂದು ಅಮ್ಮನ ವಿಷಯವನ್ನು ಹೇಳ್ತಾರೆ ಅಲ್ಲಿ. ಹ್ಞೂ ಹೆಣ್ಣಿನ ವಿಚಾರದಲ್ಲಿ ಏನಾದರೂ ಶ್ರೀದೋಷ ಇಂಥೆಲ್ಲ ವಿಚಾರಗಳಲ್ಲಿರುವ ಪಕ್ಷದಲ್ಲಿ, ಒಂದು ವಾಕ್ ಬಂದ ವಿಚಾರದಲ್ಲಿ, ಅಲ್ಲ ಮನೆ ಮನೆಗೆ ಏನೋ ಒಂದು ಭೂಮಿಯಲ್ಲಿ ಜಗಳವಾದ ಪಕ್ಷದಲ್ಲಿ, ಇನ್ನು ಅಲ್ಲಿರುವ ಹತ್ತಿರ ಇರುವ ಗ್ರಾಮ ದೇವರನ್ನು, ದೈವ ದೇವರುಗಳನ್ನೆಲ್ಲ ಯಾವುದ್ಯಾವುದು ರೀತಿಯಲ್ಲಿ ಹೇಳಿ ಅವರು ಅಲ್ಲಲ್ಲಿ ಹೋಗು, ಆ ಪೂಜೆ ಮಾಡು, ಈ ಪೂಜೆ ಮಾಡು ಅಂತ ನಿಮ್ಮ ಹತ್ರ ಪುಣ್ಯವನ್ನೇ ಮಾಡಿಸೋದು. ನೀವು ನೆನೆಸೋದೇನು? ಜ್ಯೋತಿಷ್ಯರು ಹೇಳಿದರೆ, ಪರಿಹಾರ ಹೇಳಿದರೆ ಒಳ್ಳೆಯದಾಯಿತು. ನೀವಲ್ಲಿಗೆ ಹೋದ ಹೋದ ಕಾರಣ ಒಳ್ಳೆಯದ. ನಿಮ್ಮನ್ನಲ್ಲಿ ಕಳಿಸಿದ ಅಷ್ಟೇ, ನಿಮ್ಮನ್ನು ಕಳಿಸಿದ, ಅವನು ಸಂಪಾದನೆ ಮಾಡಿದ.
ಅರ್ಥ ಆಗ್ತಾ ಹೇಳೋದು? ಆಗ ನಿಮಗೆ ಒಳ್ಳೆಯದಾಗೋದು ಹೇಗೆ? ಒಂದು ನಂಬಿಕೆ ಮಾತಿಂದ, ಬೇರೆ ಏನಲ್ಲ. ತಮಿಳುನಾಡಿನಲ್ಲಿ ಓಲೆ ಚೂಡಿ ನೋಡಿದವರು ಯಾರೂ ಇಲ್ಲ, ಎಲ್ಲರೂ ಅವರವರ ಕಷ್ಟ ಸಮಯಕ್ಕೆ ಹೋಗಿ ಓಲೆ ಚೂಡಿ ನೋಡುತ್ತಾರೆ. ಓಲೆ ಚೂಡಿ ನೋಡಿದವರ ಹತ್ರ ಕೇಳುವಂಥ ವಿಚಾರ, ಎಷ್ಟು ಪರಿಹಾರ ಆಗಿದೆ ನಿಮಗೆ, ಎಷ್ಟು ಕಷ್ಟ ದೂರ ಹೋಗಿದೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಸಮಸ್ಯೆಗಳು ಹೆಚ್ಚಾಗಿರ್ಬೋದು ಹೊರತು ಕಡಿಮೆ ಆಗಿರಲಿಕ್ಕಿಲ್ಲ. ಹತ್ತು ರೂಪಾಯಿ ಸಮಸ್ಯೆ ಹೋಗಿ ಇಪ್ಪತ್ತು ರೂಪಾಯಿ ಸಮಸ್ಯೆ ಬಂದಿರ್ಬೋದು. ನಾವಿಲ್ಲಿ ಹತ್ತು ರೂಪಾಯಿ ಸಮಸ್ಯೆ ಒದ್ದು ಮಾತ್ರ ನೆನೆಸೋದು, ಇಪ್ಪತ್ತು ರೂಪಾಯಿ ಸಮಸ್ಯೆ ಬಂದದ್ದು ನಮಗೆ ಗೊತ್ತೇ ಆಗೋದಿಲ್ಲ. ಅರ್ಥ ಆಗ್ತಾ ಹೇಳೋದು? ಒಂದು ಉದಾಹರಣೆ ಹೇಳೋದು, ಸಮಸ್ಯೆ ಬೆಳೀತಾನೆ ಹೋಗ್ತದೆ ಅಂತ ಹೇಳೋದು. ಈ ಸಮಸ್ಯೆಯಿಂದ ಹೊರಗೆ ಬರಬೇಕಾ, ಪರಿಹಾರವನ್ನು ನಾವು ನೋಡಿಕೊಳ್ಬೇಕಾದ್ರೆ ನಮ್ಮನ್ನು ನಾವು ತಿಳಿಬೇಕು, ನಮ್ಮ ಮನಸ್ಸು ಪವಿತ್ರವಾಗಬೇಕು, ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳು ಪವಿತ್ರವಾಗಿರಬೇಕು, ನಮ್ಮ ಜೀವನದಲ್ಲಿ ಒಂದು ಗುರು ಇರಬೇಕು. ಆ ಗುರುವಿನ ಮಾತನ್ನು ಕೇಳಿಕೊಂಡು ಗುರು ಏನು ಹೇಳ್ತಾರೆ ಅದೇ ದಾರಿಯಲ್ಲಿ ನಡಿಬೇಕು. ಆಗ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳಿತುಗಳು ತನ್ನಿಂದ ತಾನಾಗಿ ಆಗೋದು, ಆಟೋಮೆಟಿಕ್ಕಾಗಿ. ಆದರೆ ಈಗಿನ ಕಾಲದಲ್ಲಿ ಗುರುವನ್ನು ನಂಬುವವರಿಲ್ಲಲ್ಲ, ಏನು ಮಾಡೋದು? ಹ್ಞೂ ಸಾವಿರ ರೀತಿಯಲ್ಲಿ ನೆಗೆಟಿವ್ ಮಾತಾಡೋರು ಇರುವುದಲ್ಲ, ಏನು ಮಾಡಲಿಕ್ಕಾಗ್ತದೆ? ಆಗ ಸತ್ಯವಂತ ಏನು ಮಾಡ್ತಾನೆ? ಆ ಜ್ಞಾನವನ್ನು ತಿಳಿದವ ಒಂದು ಗುರು ಸಿಕ್ಕಿದ್ರೆ ಅವರನ್ನು ಗಟ್ಟಿ ಹಿಡ್ಕೊಳ್ತಾನೆ ಅಷ್ಟೇ. ಅವ ಪ್ರಪಂಚವನ್ನು ನೋಡೋದಿಲ್ಲ, ಅವರಿವರನ್ನು ನೋಡೋದಿಲ್ಲ. ಅವ ಅವನು ಅವನ ಅಂತರ್ಜ್ಞಾನವನ್ನು ಮಾತ್ರ ನೋಡ್ತಾನೆ, ಬೇರೆ ಯಾರನ್ನು ನೋಡೋದಿಲ್ಲ ಅವ. ಕಾರಣ ಏನು? ಅವನಿಗೆ ಗೊತ್ತು ಇದು ಎಲ್ಲಿ ಹೋದರೂ ಆಗೋದಿಲ್ಲ ಅಂತೇಳಿ. ಒಂದು ಗುರುವಿನ ಸೇವೆಯಲ್ಲೇ ಇದು ಮುಗಿಯುವುದು ಅಂತ ಅವನಿಗೆ ಎಲ್ಲ ತಿರುಗಿ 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 ಕೊನೆಗೆ ಬರುವ ಅನುಭವ. ಜ್ಯೋತಿಷರ ಹತ್ರ ಹೋಗಿರ್ತಾನೆ, ಮಂತ್ರವಾದಿ ಹತ್ರ ಹೋಗಿರ್ತಾನೆ, ಸಾವಿರ ಜನರ ಹತ್ರ ಹೋಗಿರ್ತಾನೆ, ಸಾವಿರ ದೇವಸ್ಥಾನಕ್ಕೆ ಹೋಗಿರ್ತಾನೆ, ಎಲ್ಲ ಮಾಡಿ ಕೊನೆಗೆ ಯಾವುದು ಆಗೋದಿಲ್ಲ ಅಂತ ಹೇಳುವಾಗ ಒಂದು ಗುರುವನ್ನು ಹುಡುಕಿಕೊಂಡು ಹೋಗ್ತಾನೆ ಅವನು. ಅಲ್ಲಿವರೆಗೆ ಗುರುವಿನ ಹತ್ರ ನಂಬಿಕೆ ಬರೋದಿಲ್ಲ. ಗುರುವಿನ ಹತ್ರ ಹೋದ ಮಂತ್ರ ಕೂಡ ನಂಬಿಕೆ ಬರೋದಿಲ್ಲ. ಮೊದಲು ಮೊದಲು ನೋಡದೆ ನೆಗೆಟಿವ್ ಆಗಿ ಗುರುವನ್ನು, ಅಲ್ವಾ? ಸಾವಿರ ತಪ್ಪು ಕಲ್ಪನೆಯಲ್ಲೇ ನೋಡೋದು. ಅದಾದ ಮೇಲೆ ಎಲ್ಲೋ ಸ್ವಲ್ಪ ಒಂದು ಅನುಭವ ಸಿಗುವಾಗ ಇನ್ನೊಂದು ಸಲ ಹೋಗುವ, ಇನ್ನೊಂದು ಸಲ ಹೋಗುವ, ಇನ್ನೊಂದು ಸಲ ಹೋಗುವ ಅಂತ ಹೋಗುವಾಗ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಒಳಗೊಂದು ಜ್ಞಾನ ಉದಯ ಆಗಿ ಹೌದು ಅಂತ ಸತ್ಯ ಒಪ್ಪಿಕೊಂಡು ಆ ಗುರುವಿನ ಸೇವೆಯಲ್ಲಿ ನೀವು ಯಾವಾಗ ಪರಿಪೂರ್ಣವಾಗಿ ನಿಮ್ಮ ಸೇವೆಯನ್ನು ಪ್ರಾರಂಭಿಸ್ತೀರೋ, ಆ ಗುರುವಿನ ಸೇವೆಯನ್ನು ಪ್ರಾರಂಭಿಸ್ತೀರೋ, ಆವಾಗ ನಿಮಗೆ ಹಂತ ಹಂತ ಹಂತವಾಗಿ ಎಲ್ಲ ವಿಚಾರಗಳು ತಿಳಿತಾ ಹೋಗ್ತದೆ. ಆ ಕೊನೆಗೆ ಅರ್ಥ ಆಗ್ತದೆ, ಏನರ್ಥ ಆಗ್ತದೆ? ಓ, ನಾವೆಲ್ಲ ಇಷ್ಟು ಸಮಯ ಅನುಭವಿಸಿದ್ದು ನಾವು ನಮಗೇ ಮಾಡಿಕೊಂಡಂಥ ವಿಚಾರ, ಬೇರೆ ಯಾವುದೂ ಅಲ್ಲ, ಯಾರಿಂದಲೂ ಅಲ್ಲ. ಒಂದು ಶತ್ರು ಎಂಬುದು ಸೃಷ್ಟಿಯಾಗುವುದು ಮೊದಲು ನಮ್ಮೊಳಗೆ ಶತ್ರುತ್ವ ಇದ್ದರೆ ಹೊರಗೆಲ್ಲ ಶತ್ರುತ್ವ ಸೃಷ್ಟಿಯಾಗುವುದು. ಒಂದು ದ್ವೇಷ ಅಂತ ಸೃಷ್ಟಿಯಾಗುವುದು ಮೊದಲು ನಮ್ಮೊಳಗೆ ದ್ವೇಷ ಸೃಷ್ಟಿಯಾದರೆ ಹೊರಗೆಲ್ಲ ದ್ವೇಷ ಸೃಷ್ಟಿಯಾಗುವುದು. ಒಂದು ಮತ್ಸರ ಎಂಬ ವಿಚಾರ ನಮ್ಮ ಒಳಗೆ ಸೃಷ್ಟಿಯಾದರೆ ಹೊರಗೆ ಕಾಣೋದೆಲ್ಲ ಮತ್ಸರವಾಗಿಯೇ ಕಾಣೋದು. ನಮ್ಮ ಒಳಗೆ ಏನು ಸೃಷ್ಟಿಯಾಗ್ತದೆ ಅದೇ ಹೊರಗೆ ನಮಗೆ ಕಾಣೋದು. ಅದು ಎಲ್ಲಿ ಸೃಷ್ಟಿಯಾದ್ದು? ನಮ್ಮ ಒಳಗೆ ಎಂಬ ಜ್ಞಾನ ನಮ್ಮೊಳಗೆ ಬಂದರೆ ಎಲ್ಲವೂ ಸರಿ. ನೀವು ಏನನ್ನು ಕೊಡ್ತೀರಿ ಅದನ್ನೇ ಪಡೆದುಕೊಳ್ಳುವುದು. ಈ ಪ್ರಪಂಚ ಅಂದರೆ ಕನ್ನಡಿ ಇದ್ದಾಗೆ. ಕನ್ನಡಿ ಮುಂದೆ ನೀವು ಹೋಗಿ ನಿಲ್ಲುವಾಗ ನಿಮ್ಮನ್ನು ಹೇಗೆ ನೋಡ್ತೀರೋ ಅದೇ ರೀತಿ ನೀವು ಪ್ರಪಂಚವನ್ನು ನೋಡ್ತೀರಿ, ಅದು ಕನ್ನಡಿ ಇದ್ದಾಗೆ ಅಂತೇಳಿ. ಪ್ರಪಂಚ ಕನ್ನಡಿ ಇದ್ದಾಗೆ ನಿಮಗೆ ಗೊತ್ತಾಗೋದಿಲ್ಲ. ನೀವು ಪ್ರಪಂಚವನ್ನು ನೋಡ್ತೀರಿ, ಕನ್ನಡಿಯನ್ನು ನೋಡುವಾಗ ನಿಮಗೆ ಗೊತ್ತಾಗ್ತದೆ. ಕಾರಣ ಏನು? ನಿಮ್ಮ ರೂಪ ಕಾಣ್ತದೆ. ಅದೇ ದೊಡ್ಡ ಕನ್ನಡಿ ಅಂದರೆ ಪ್ರಪಂಚ. ನೀವು ಯಾವ ರೀತಿ ನೋಡ್ತೀರಿ ಅದೇ ರೀತಿ ನಿಮಗೆ ಪ್ರಪಂಚದಿಂದ ಸಿಗುವಂಥ ವಿಚಾರ. ನೀವು ಒಳ್ಳೆಯದನ್ನು ನೋಡ್ತೀರಾ, ಒಳ್ಳೆಯದೇ ಸಿಗ್ತದೆ. ಕೆಟ್ಟದನ್ನು ನೋಡ್ತೀರಾ, ಕೆಟ್ಟದೇ ಸಿಗ್ತದೆ. ಒಳ್ಳೆಯದು ಮಾಡ್ತೀರಾ, ಪ್ರಪಂಚ ನಿಮಗೆ ಒಳ್ಳೆಯದು ಮಾಡ್ತದೆ, ಪ್ರಕೃತಿ ನಿಮಗೆ ಒಳ್ಳೆಯದು ಮಾಡ್ತದೆ. ಕೆಟ್ಟದು ಮಾಡ್ತೀರಾ, ಪ್ರಕೃತಿ ನಿಮಗೆ ಕೆಟ್ಟದು ಮಾಡ್ತದೆ. ನೀವು ಏನು ಕೊಡ್ತೀರಿ ಅದೇ ಸಿಗುವುದು. ಅರ್ಥ ಆಗ್ತಾ ಹೇಳೋದು? ಆಗ ನಮ್ಮ ಜೀವನದಲ್ಲಿ ನಾವು ಏನು ಮಾಡಬೇಕು ಅಂತ ತಿಳಿದುಕೊಂಡರೆ ಇದು ಯಾವ ತಲೆ ಬಿಸಿ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಯಾವುದಕ್ಕೂ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಸಂತೋಷವಾಗಿ, ಆನಂದವಾಗಿ, ತೃಪ್ತಿಯಾಗಿ, ಖುಷಿ ಖುಷಿಯಾಗಿ ಆ ಭಗವಂತನ ನಾಮಸ್ಮರಣೆಯಿಂದ, ಭಗವಂತನ ನಾಮಸ್ಮರಣೆಯನ್ನು ಹೇಳುತ್ತಾ, ಗುರುವಿನ ಸೇವೆಯನ್ನು ಮಾಡುತ್ತಾ ಈ ಜೀವನವನ್ನು ಸಂತೋಷವಾಗಿ, ಪರಿಪೂರ್ಣವಾಗಿ, ಆನಂದದಿಂದ ಅನುಭವಿಸ್ಬೋದು. ನಮ್ಮನ್ನು ನಾವು ತಿಳಿಯಲಿಕ್ಕೆ ಪ್ರಯತ್ನ ಪಡುವ. ಇಲ್ಲದೆ ಹೋದ ಪಕ್ಷದಲ್ಲಿ ಎಲ್ಲ ಸೇರಿಕೊಳ್ತದೆ. ಎಲ್ಲ ಸೇರಿಕೊಳ್ಳುವಾಗ ಅದು ಯಾವುದ್ಯಾವುದೋ ರೀತಿ ಹೋಗಿ ಮುಟ್ತದೆ ಅಂತ ಹೇಳೋದು. ಅರ್ಥ ಆಯ್ತಾ? ಶುಭವಾಗಿ. ಉತ್ತರ ಸಿಕ್ಕಿತಾ? ನಮಃ ಶಿವಾಯ. thiruchitrambalam. ಗುರುವೇ ಶರಣ.